ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾನು ನಿಮಗೆ ಪರಿಚಯ ಮಾಡಿಸುತ್ತಿದ್ದೇನೆ ಒಂದು ಪವಿತ್ರ ಕ್ಷೇತ್ರ, ಶ್ರೀ ಕ್ಷೇತ್ರ ಗೌಡಗೆರೆ. ಈ ಕ್ಷೇತ್ರಕ್ಕೆ ಸಾವಿರಾರು ಭಕ್ತಾದಿಗಳು ಭೇಟಿ ನೀಡುತ್ತಾರೆ. ಬನ್ನಿ, ಗೌಡಗೆರೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಗೌಡಗೆರೆಯು ಮೈಸೂರಿನಿಂದ ಸುಮಾರು ಎಂಬತ್ತೈದು ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ಎಂಬತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಮೈಸೂರಿನಿಂದ ಬರುವವರಿಗೆ ಮೈಸೂರಿನಿಂದಲೇ ಬಸ್ ವ್ಯವಸ್ಥೆ ಇರುತ್ತದೆ ಹಾಗೂ ಚನ್ನಪಟ್ಟಣ, ಮದ್ದೂರಿನಿಂದ ಬಸ್ ವ್ಯವಸ್ಥೆ ಹಾಗೂ ಶೇರಿಂಗ್ ಆಟೋಗಳು ಸಹ ದೊರೆಯುತ್ತದೆ. ಇಲ್ಲಿರುವ ಚಾಮುಂಡೇಶ್ವರಿ ವಿಗ್ರಹವು ಮೂವತ್ತೈದು ಸಾವಿರ ಕೆಜಿ ತೂಕವಿದೆ ಹಾಗೂ ಪಂಚಲೋಹದಿಂದ ಮಾಡಲಾಗಿದೆ ಮತ್ತು ನೆಲಮಟ್ಟದಿಂದ ಅರವತ್ತು ಅಡಿ ಉದ್ದ ಇದೆ. ಇಲ್ಲಿನ ಮತ್ತೊಂದು ವಿಶೇಷವೇನೆಂದರೆ, ಇಲ್ಲಿ ಬಂದು ಏಳು ವಾರಗಳು ಹರಕೆ ಮಾಡಿ ತೆಂಗಿನಕಾಯಿ ಕಟ್ಟಿದರೆ ನಾವು ಅಂದುಕೊಂಡಿರುವ ಕಾರ್ಯ ಯಶಸ್ವಿಯಾಗುತ್ತದೆ ಎಂಬ ನಂಬಿಕೆ ಸಹ ಇದೆ. ಹರಕೆ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಬಸವಣ್ಣನವರ ಗದ್ದಿಗೆಗೆ ಪ್ರದಕ್ಷಿಣೆ ಹಾಕಿದ ನಂತರ ಶ್ರೀ ಚಾಮುಂಡೇಶ್ವರಿಯ ಮೂಲ ವಿಗ್ರಹ ಇರುವ ದೇವಾಲಯಕ್ಕೆ ನಮಿಸಿ ತೆಂಗಿನಕಾಯಿಯನ್ನು ಇಲ್ಲಿ ಕಟ್ಟುತ್ತಾರೆ. ಈ ತೆಂಗಿನಕಾಯಿಗಳನ್ನು ಬಸವಣ್ಣನವರು ಅಪ್ಪಣೆ ಕೊಟ್ಟ ನಂತರ ಅನ್ನದಾಸೋಹಕ್ಕೆ ಉಪಯೋಗಿಸಿಕೊಳ್ಳುತ್ತಾರೆ. ಇಲ್ಲಿ ಬಸವಣ್ಣನವರ ಗದ್ದಿಗೆ ಸಹ ಇದೆ.
ಮೂರು ವಾರ ಕಟ್ಬೇಕನಪ್ಪ. ಮೂರು ವಾರ, ನಾಲ್ಕು ವಾರ, ಐದು ವಾರ, ಏಳು ವಾರ ಕಟ್ಟಬೇಕು. ಬಸಪ್ಪನ ಗದ್ದಿಗೆ ಬಸವೇಶ್ವರ ಮೂರು ವಾರ ಕಟ್ಟರೆ ಒಳ್ಳೇದಾಯ್ತದಪ್ಪ. ತಾತಿ ಯಂತ್ರ ದಾರ ಕೊಟ್ಟಿದ್ರೆ ಎಲ್ಲರೂ ಒಳ್ಳೇದಾಯ್ತದೆ. ಏನೇ ಸಮಸ್ಯೆ ಇದ್ದರೆ ಬಸಪ್ಪನಿಗೆ ನೀರು ಹಾಕ್ಸ್ಕೊಳ್ಳಿ.
ಚಾಮುಂಡೇಶ್ವರಿಯ ವಿಗ್ರಹದ ಸಮೀಪ ನಾವು ಹೋಗುವಾಗ ವಿಷ್ಣುವಿನ ದಶಾವತಾರಗಳನ್ನು ನಾವು ಕಾಣಬಹುದಾಗಿದೆ. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಗೌಡಗೆರೆಯಲ್ಲಿರುವಂತಹ ಮ್ಯೂಸಿಯಂನ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿದೆ. Thank you.